ಈಗ ತಾನೇ ಬಂದಿದೆ ಬ್ರೇಕಿಂಗ್ ನ್ಯೂಸ್, ಮಠದಲ್ಲಿರುವುದು ಗುರೂಜಿ ಅಲ್ಲ, ಗೇ.
ಗೇ
ಗುರೂಜಿ.
ಯಾಕೆ ನಮ್ಮ ಹಸ್ತಪ್ರಯೋಗ ಯಾಕೆ ಈ ತರ ಎಲ್ಲ ಓಪನ್ ಆಗಿ ಕೇಳಬಾರ್ದು.
ಮದುವೆ ಆಗಿದ್ರೆ ಒಂದಲ್ಲ ಎರಡೆರಡು ಟ್ವಿನ್ಸ್ ಆಗ್ಬಿಡವು.
ನನ್ನ ಮನ
ಅವರು ನಮ್ಮ ಸೇವೆ ಮಾಡೋಕ್ಕಿದ್ದಾರೆ, ಬೇರೆ ಏನೂ ಉಪಯೋಗಿಸ್ಕೊಂಡಿಲ್ಲ. ಅದು ಈ ಥರ ಓಪನ್ ಆಗಿ ಹೇಳೋದಲ್ಲ.
ಡೋರ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಒಳಗಡೆ ಹೇಳ್ತಾರಂತೆ, ಓಪನ್ ಆಗಂತೂ ಯಾರು ಹೇಳಲ್ಲಂತೆ.
ಎಲ್ಲ A tech ಫಿಗರ್ಗಳನ್ನೆಲ್ಲ ನೀವು ಮಠದಲ್ಲಿ ಇಟ್ಕೊಂಡ್ಬಿಟ್ರೆ ನಮ್ಮ ಅಂಥವ್ರಿಗೆಲ್ಲ ಸ್ಕ್ರ್ಯಾಪೇ.
Hello guys, welcome back to the channel. ಜಾಸ್ತಿ ದಿನ ಆದ್ಮೇಲೆ ಒಂದು ವ್ಲಾಗ್ ಮಾಡ್ತಿದೀವಿ ನಮ್ಮ ಗುರೂಜಿ ಜೊತೆ, ನಮ್ಮ ಅಜಯ್ ಅವ್ರ ಜೊತೆ ಒಂದು ವ್ಲಾಗು. ಇದು ಒಸಾಕಾ ನ್ಯೂಸ್ ಅಂತ ಹೊಸದಾಗಿ ಇಟ್ಟಿದೀವಿ. ಅದ್ರ ಜೊತೆ ನಮ್ಮ ಅಜಯ್ ಅವರು ಮಾತಾಡ್ತಾರಂತೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ ಬೃಹತ್ ಬೆಂಗಳೂರು ಮಹಾನ್ ದೈವಭಕ್ತರಾದ ಶ್ರೀ ರಾಮಚಂದ್ರಶೇಖರ ಗುರೂಜಿಯವರು. ಅವರನ್ನ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಸ್ವಲ್ಪ ಹರಟೆ, ತಲಾ ಹರಟೆ ಎಲ್ಲ ಇರುತ್ತೆ. ಏನನ್ನ ತಪ್ಪಾಗಿರೋ ದಯವಿಟ್ಟು ಕ್ಷಮಿಸ್ಬಿಡಿ.
ಏನಂತೀರ ಗುರೂಜಿಗಳೇ?
ನಾನು ಹೇಳೋಕ್ಕೆ ಏನೂ ಇಲ್ಲ. ಇವತ್ತಿನ ಎಲ್ಲ ಯುವಕರಿಗೂ ಹೇಳೋದು ಏನಂತಂದರೆ, ಯುವಕರಿಗೆ ಮೊದಲನೇ ಪ್ರಾಬ್ಲಮ್ ಇರೋದು ಕನ್ಯೆ ಸಿಗ್ತಿಲ್ಲ.
ಎಣ್ಣೆ ಸಿಗ್ತಿಲ್ಲ,
ಎಲ್ಲ ಯುವಕರಿಗೂ ಕನ್ಯೆ ಸಿಗಲಿ ಅಂತ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ಗುರೂಜಿ ಏನಂತಿದ್ದಾರೆ ಅಂದ್ರೆ, ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ ಸಿಂಗಲ್ಗಳೆಲ್ಲ ಮಿಂಗಲ್ ಆಗಿ ಅಂತಿದ್ದಾರೆ ಅಷ್ಟೇ.
ಆದ್ರೆ ಗುರೂಜಿ ಅವರೇ ಆ ಜನ್ಮ ಬ್ರಹ್ಮಚಾರಿ ಆಗಿದ್ದಾರೆ, ಅದಕ್ಕೆ ಕಾರಣ ಏನು ಅಂತ ತಿಳ್ಕೊಬೋದಾ?
ಹುಡುಗಿ ಸಿಕ್ಕಿಲ್ವಾ ಯಾರಾದ್ರೂ?
ನಾವು ಬ್ರಹ್ಮಚಾರಿ ಆಗಿದ್ರೆ
ಹಾ, ಇರಿ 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 ಗುರೂಜಿ, ಹುಡುಗಿ ಸಿಕ್ಕಿಲ್ವಾ, ಇಲ್ಲ ಅಂದ್ರೆ ಲವರ್ ಏನಾದ್ರು ಕೈ ಕೊಟ್ಟಿದ್ದಾಳ, ಏನ್ ಸಮಾಚಾರ?
ಇಲ್ಲ, ಹಂಗೇನಿಲ್ಲ.
ನಿಮಗೆ ಜ್ಞಾನೋದಯ.
ನನಗೆ
ಬೆಣ್ಣೆ ಶಾಂತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಅಕ್ಕೋ, ನಿನಗಿದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ರಾಸ್ಕಲ್! ಯಾಕೆ?
ಲವ್ ಮಾಡ್ತಾವನೆ ಅವಳನ್ನ. ಗಂಡ ಬಿಟ್ಬಿಡೋನಲ್ಲ.
ಮದುವೆ ಆಗಿದ್ರೆ, ನನಗೆ ಮದುವೆ ಆಗಿದ್ರೆ ಒಂದಲ್ಲ ಎರಡೆರಡು ಟ್ವಿನ್ಸ್ ಆಗ್ಬಿಡವು.
ನನ್ನ ಮನ ಆಣೆ.
ಟ್ವಿನ್ಸು.
ಆಮೇಲೆ ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬಿಡ್ತೀನಿ ಅಂತ ನಂದು ಭವಿಷ್ಯದಲ್ಲಿತ್ತು. ನನಗೆ ನಮ್ಮ ರಾಜ್ಯ ಬಿಟ್ಟು ನಮ್ಮ ಜಿಲ್ಲೆ ಬಿಟ್ಟು ಹೋಗೋ ಪ್ರಮೇಯ ಇಲ್ಲ. ಹಾಗಾಗಿ ನಾವು ಮದುವೆ ಆಗಿಲ್ಲ.
ಹಂಗಾದ್ರೆ ಗುರೂಜಿಗಳು ಅಪ್ಪಟ ಕನ್ನಡಿಗನಾಗೆ ಇರ್ಬೇಕು ಅಂತ ಹೇಳ್ತಿದ್ದಾರೆ.
ಹೌದೌದು, ಯಾಕಂದ್ರೆ ಅವ್ರು ಮಾತಾಡುವಂಥ ಭಾಷೆ ಸ್ಪಷ್ಟನೆ ಎಲ್ಲ ನಮ್ಗೆ ಗೊತ್ತಾಗುತ್ತೆ. ಅವರೊಂದು ಶ್ಲೋಕ ಹೇಳಿದ್ರೆ ಆ ದೇವರೇ ನಮ್ಗೆ ಅನುಗ್ರಹವಾಗಿ ಭೂಮಿ ಮೇಲೆ ಬರುವಂಥ ವೈಬ್ರೇಷನ್ ನಮ್ಗೆ ಆಗ್ತಾ ಇರೋದ್ರಿಂದ ಗುರೂಜಿಗೆ ತುಂಬಾ ಪವರ್ ಇದೆ.
ಪವರ್ ಇದೆ ಹಂಗಂತ ನೀವು ಕೇಳಿದ ತಕ್ಷಣ ತೋರ್ಸೋಕ್ಕಾಗೋದಿಲ್ಲ.
ಆಲ್ರೆಡಿ ಈ ಪವರು ಸಮೇತ ಇದೆ.
ಐತೆ, ಅದು ಸಾಮಾನ್ಯ, ಸರ್ವೇ ಸಾಮಾನ್ಯ. ಅದು ಮನುಷ್ಯ ಅಂತ ಹುಟ್ಟಿದ ಮೇಲೆ ಒಬ್ಬೊಬ್ರಿಗೆ ಪವರ್ ಜಾಸ್ತಿ ಇರುತ್ತೆ, ಪವರ್ ಕಡಿಮೆ ಇರುತ್ತೆ.
ಮತ್ತೆ ಈ ಪವರ್ ಓಕೆ ಗುರುಜಿ, ಇನ್ನೊಂದು ಪವರು ಬಾಡಿ ಒಳಗಡೆ ಹೋಗೋ ಪವರು.
ಆ ಪವರ್ ಇಲ್ಲದೆ ಇರೋ ಕಾರಣಕ್ಕೆ ಮದುವೆ ಆಗಿಲ್ಲ ಅಂತ ನನ್ನ ಅಭಿಪ್ರಾಯ.
ಅದನ್ನ
ನೀವೇನು ಅನ್ಕೊಂತೀರಾ? ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಗುರುಜಿ? ಇನ್ಬಿಲ್ಟ್ ಪವರ್ ಏನಂತಾರೆ?
ಇದು ಹರಟೆ ಪ್ರೋಗ್ರಾಮ್ ಆಗಿರಲಿ, ತಲೆ ಹರಟೆ ಪ್ರೋಗ್ರಾಮ್ ಆಗಿರಬಾರ್ದು. ಇದು ತಲೆ ಹರಟೆ ಪ್ರಶ್ನೆಗಳೆಲ್ಲ ಬೇಡ. ನಾನೀಗ ಎದ್ದೋಗ್ಬಿಡ್ತೀನಿ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಅಲ್ಲ, ಬ್ರಹ್ಮಾಂಡ ಅಂದರೆ ಇಡೀ ಬ್ರಹ್ಮಜ್ಞಾನ ಎಲ್ಲ ಗೊತ್ತಿರ್ಬೇಕಲ್ವ? ಅದಕ್ಕೋಸ್ಕರ ನಿಮ್ಮಲ್ಲೇನಾದರೂ ಲೋಪವಾ ಅಥವಾ ನಿಮ್ಮ ತಾಯಿಯವರ ಪ್ರಮೇಯ ಏನನ್ನ ಜಾಸ್ತಿಯಾಗಿ ಬ್ರಹ್ಮಚಾರಿಯಾಗಿ ಉಳಿದ್ಬಿಟ್ರ?
ಅದು
ಗುರೂಜಿ
ಹಿಂಗೆ ಅದು ಈ ಥರ ಓಪನ್ ಆಗಿ ಹೇಳೋದಲ್ಲ, ಅದು ನಮ್ಮ ಮನಸ್ಸಲ್ಲಿ ಇರಲಿ ಬಿಡಿ.
ಹಂಗಂದ್ರೆ ಗುರೂಜಿ ಡೋರ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಒಳಗಡೆ ಹೇಳ್ತಾರಂತೆ, ಓಪನ್ ಆಗಂತೂ ಯಾರು ಹೇಳಲ್ಲಂತೆ. ಹಂಗಾದ್ರೆ ನಾವು ಒಳಗಡೆ ಹೋಗ್ತೀವಿ, ಆಮೇಲೆ ಹೇಳ್ತಾರಂತೆ, ನಿಮಗ್ ಬೇಡ, ಆಮೇಲೆ ನಾನು ಬಂದು ಹೇಳ್ತೀನಿ.
ಹಾಗೆ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.
ಹಂಗಾದ್ರೆ ನಮ್ಮ ಶೀಲಗಳಿಗೆಲ್ಲ ನೀವೇ ಜವಾಬ್ದಾರರು, ಯಾಕಂದ್ರೆ ಒಳಗಡೆ ಹೋಗ್ತೀವಿ ಅದರಿಂದಾಗಿ.
ನೀನ್ ಯಾಕೆ ಮಧ್ಯ ಕಡ್ಡಿ ಅಲ್ಲಾಡ್ಸಕ್ ಬಂದಿದ್ಯೇ?
ಅಷ್ಟೇ. ದಯವಿಟ್ಟು ಇದನ್ನು ನೋಡಿ ಎಲ್ಲ ಮನ್ಸಿಗೆ ಹಾಕ್ಕೊಂಡು ಬೆಳಗ್ಗೆ ಹೊರಗೆ ಹಾಕ್ಬಿಡಿ.
ಏನಂತಾರೆ ಗುರೂಜಿ?
ಸರ್ವ ಜನ ಸುಖಿನೋ ಭವಂತು.
ಸರ್ವೋ ಜನ ಒಂದು ಓಟಿ ಪ್ಯಾಕೆಟು, ಒಂದು MH ಎಲ್ಲ ಸುಖವಾಗಿ ಸಿಗ್ಲಿ ಅಂತ ನಮ್ಮ ಗುರೂಜಿ ಆಶೀರ್ವಾದ ಮಾಡ್ತಿದ್ದಾರೆ. ಇದೆ.
ಓ, ಓಟಿ ಪ್ಯಾಕೆಟ್ ಇಷ್ಟು ಸಾಕು.
ಇಲ್ಲಿಗೆ ಸಾಕು, ಕಾರ್ಯಕ್ರಮ ಶುರು ಮಾಡೋಣ.
ಓಕೆ, ಅದೇ ಕರೆಂಟ್ ಬರ್ಲಿಲ್ವಲ್ಲ ಗುರೂಜಿ?
ನಿಮಗೂ ಪವರ್ ಇಲ್ಲ, ಈ ಕರೆಂಟಿಗೂ ಪವರ್ ಇಲ್ಲ, ಏನ್ ಮಾಡೋಣ?
ನಮ್ಮ ಪವರ ನಮಗೆ ಎಲ್ಲಿ ತೋರಿಸ್ಬೇಕು ಅಂತ ಗೊತ್ತು, ಅಲ್ಲಿ ತೋರಿಸ್ತೀವಿ.
ಓಹೋ, ಅದಕ್ಕೆ ಇವರ ಆಶ್ರಮದಲ್ಲಿ ಬರೀ ಕನ್ಯೆ ಇರೋದ?
ಈಗ
ಏನಂತೀರ?
ನಮಗೆ
ಎಕ್ಸ್ಕ್ಲೂಸಿವ್ ನಮ್ಮ ಚಾನಲ್ ಅಲ್ಲಿ ಮಾತ್ರ ಇದು.
ನಾವು ಬೇರೆ ಸ್ವಾಮಿಗಳ ಥರ ನಾವೇ ಒಂದು ದೇಶ ಸೃಷ್ಟಿ ಮಾಡಲ್ಲ, ನಾವು ಇಲ್ಲೇ ಇರ್ತೀವಿ ನಮ್ಮ ಕರ್ನಾಟಕದ ಜನತೆಗೆ.
ಇದ್ರು ಮ್ಯಾನ್ಷನ್ ಹೌಸ್, ಕಿಂಗ್ ಫಿಶರ್ ಮತ್ತೆ ರಾಯಲ್ ಚಾಲೆಂಜ್ ಇಂಥ ದೇಶಗಳು ಮಾತ್ರ ಸೃಷ್ಟಿ ಮಾಡಕ್ ರೆಡಿ ಆಗ್ತಿದ್ದಾರೆ.
ಅದಕ್ಕೆ ನಾವು ಹಾಸನ ಜಿಲ್ಲೆಯಲ್ಲಿರೋದು.
ಏನು ಮಾಡೋಕ್ಕಾಗುತ್ತೆ? ಫೇಟು ಅಂದರೆ ಹಣೆ ಬರ. ಹಣೆ ಬರ ನಟಗಿಲ್ಲ ಅಂದಮೇಲೆ ಆ ಬ್ರಹ್ಮನೂ ತಿದ್ದಕ್ಕಾಗಲ್ಲ. ಏನಂತೀರ?
ನಾನೊಂದು ಮಂತ್ರ ಹಾಕೋಣ ಅಂತ ಇದ್ದೆ, ಬೇಡ ಅಂತ ಸುಮ್ಮನೆ.
ಏ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಯಾಕೆ ಗುರುಜಿ ಮಂತ್ರ?
ಮಂತ್ರ ಹಾಕಿದ್ರೆ ಮೋಸ್ಟ್ಲಿ KS ಆ್ಯಡಲ್ಲಿ ಹುಡುಗಿರೆಲ್ಲ ಓಡ್ಕೊಂಬಂದಂಗೆ ಬರ್ತಾರೇನೋ. ಬಟ್ ಈ ರೋಡ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಆಗಲ್ಲ ಅನ್ಸುತ್ತೆ. ಆ ಕಡೆ ಹೋಗ್ಬಿಟ್ಟು ಆ ಕಡೆ ರೋಡ್ ಪಕ್ಕದ ರೋಡ್ ಹೋಗ್ಬಿಟ್ಟು ಹಾಕದ ಗುರುಜಿ ಥರ.
ಇಲ್ಲಿ ಎಲ್ಲರೂ ಬೂದ್ಗುಂಬಳಕಾಯಿ ಸಿಗುತ್ತಾ?
ಹಾಂ,
ಒಂದು ಸತಿ ಬೂದ್ಗುಂಬಳಕಾಯಿ ಹಾಕಿ ಭಸ್ಮ ಮಾಡಿಬಿಟ್ರೆ ನೋಡು, ಆವಾಗ ಪವರ್ ಕಿತ್ಕೊಂಬರುತ್ತೆ.
ಓಕೆ.
ಗುರುಜಿ, ಕೈ ನೋಡ್ಬಿಟ್ಟು ಒಂದ್ಸಲ ಕನ್ಯಾ ಸಿಗ್ತಾಳ ಇಲ್ವೋ ನೋಡಿ ಗುರುಜಿ. ಬಂದವರೆಲ್ಲ ಹಂಗಂಗೆ ಹೋಗ್ಬಿಡ್ತಾ ಇದ್ದಾರೆ.
ನಿನಗೆ ಕನ್ಯನೂ ಸಿಗಲ್ಲ, ನಿನ್ನ ಹತ್ರ ದುಡ್ಡು ನಿಲ್ಲಲ್ಲ ಕಣ. ಎಲ್ಲ ನೋಡಲಿ ಇಳಿಜಾರ್ ಥರ ಇಳ್ಕೊಂಡು ಹೋಗ್ಬಿಟ್ಟಾರೆ ಇಬ್ರು ಒಟ್ಟಿಗೆ. ನಿನಗೆ ಹೆಣ್ಣು ಒನ್ನು ಮಣ್ಣು ಕಷ್ಟ ಇದೆ.
ಹಂಗಾದ್ರೆ ನನ್ನ ಜೀವನ ಪೂರ್ತಿ ಸೆಟಪ್ ಎಲ್ಲ ಬದುಕಬೇಕು ಅಂತೀರಾ?
ಅದು ನಿಮ್ಮ ನಿಮ್ಮ ವೈಯಕ್ತಿಕ, ನಮ್ಮನ್ನು ಕೇಳಬೇಡಿ.
ಹಂಗಾದ್ರೆ ಆಲ್ರೆಡಿ ಸೆಟಪ್ ಇದೆ ಬ್ರೋ.
ಏ, ಈ ಥರ ಎಲ್ಲ ಓಪನ್ ಆಗಿ ಕೇಳಬಾರ್ದು.
ನೀವೇ ಹೇಳಿದ್ರಲ್ಲಪ್ಪ ಓಪನ್ ಆಗಿ ಸೆಟಪ್ ಜೊತೆ ಜೀವನ ಮಾಡ್ಬೇಕಂತ.
ನೀವೇ ಹೇಳಿದ್ರಲ್ಲ ಕನ್ಯಾ ಇಲ್ಲ, ಹೊಣ್ಣಿಲ್ಲ, ಮೊಣ್ಣಿಲ್ಲ, ಇನ್ನು ಅದು ಏನು ಗೆಡ್ಡೆ ಗೆಣಸು ಕೀಳಕ್ಕ ಗುರುಜಿ ನಾನು ಬದುಕಿರೋದು?
ನೀವು ನೀವು ಸಂಜಯ್ ಅವರೇ, ನೀವೆಲ್ಲರೂ ಸೆಟಪ್ ಜೊತೆ ಬದುಕಕ್ಕೆ ಹೋದ್ರೆ ಬೀದಿ ಹೆಣ ಹಾಕ್ತೀರ. ನೋಡಿ ನಮ್ಮ ಹಸ್ತ
ರೇಖೆಗಳೆಲ್ಲ ಹೋಗ್ಬಿಟ್ಟಿದೆ. ನೀವು ಕನ್ಯಾ ಸಿಕ್ಕಿಲ್ಲ ಅಂದ್ರೆ ಗಿರಿಜಾ ಕಲ್ಯಾಣ ಮಾಡಿಸಿ.
ಸಮಾಜದ ಕಾರ್ಯ,
ಯಾಕೆ ನಮ್ಮ ಹಸ್ತಪ್ರಯೋಗ ಯಾಕೆ?
ಸಮಾಜ ಸೇವೆ ಮಾಡಿ ಮಾಡಿ ಕೈಲಿರೋ ರೇಖೆಗಳೆಲ್ಲ ಹರಿದೋಗಿದ್ದಾವೆ.
ಸಮಾಜ ಸೇವೆ ಎಲ್ಲ ತಮ್ಮ ಸೇವೆ,
ತಮ್ಮ ಸೇವೆ ಅಲ್ಲ, ತಮ್ಮನ ಸೇವೆ.
ತಮ್ಮನ್ ಸೇವೆ.
ಕನ್ನಡಕ್ಕೆ ಹಾಕಿ.
ನಮ್ಗೆ ಒಂದ್ ಶೂಟು ಮಾಡ್ಬೇಕಂತ ಇದ್ದೀವಿ, ಬಟ್ ಆದ್ರೆ ಕರೆಂಟ್ ಬರ್ತಿಲ್ಲ. ಕರೆಂಟ್ ಬರ್ದೇ ಇರೋ ಗ್ಯಾಪ್ ಅಲ್ಲಿ ಈ ರೇಂಜಲ್ಲೆಲ್ಲ ಕತೆ ಎಲ್ಲ ಮಾಡ್ತಿದೀವಿ ನೋಡಿ.
ಅದಕ್ಕೆ ಇವತ್ತು ನಾವು ಕರೆಸಿದೀವಿ ನಮ್ಮ ಕಾರ್ಯಕ್ರಮಕ್ಕೆ ಕರೆಂಟ್ ಬಾಬಾ. ಕರೆಂಟ್ ಬಾ ಬಾ ಅಂದ್ರೆ ಬಂದ್ಬಿಡುತ್ತೆ.
ನಾನಿವತ್ತು ಬರಬೇಡ ಅಂತ ಇದ್ದೀನಿ.
ಯಾಕೆ?
ಯಾಕೆ ಯಾಕೆ?
ಏನಕ್ಕೆ ಅಂತಂದ್ರೆ ನಾನು ಇವತ್ತು ಅಲ್ಲ,
ಕತ್ಲಲ್ಲೇ ನನ್ನ ಆಟ ಇದೆಯಾ?
ಕೋಲನ್ನ ಕೋಲು.
ನಾನಿವತ್ತು ನೀನು ಸಂಜೆಯ ಕಾರ್ಯಕ್ರಮಕ್ಕೆ ಕರೆದಾಗ ನನಗೆ ಒಲ್ಲದ ಮನಸ್ಸಿನಿಂದ ಒಪ್ಕೊಂಬಿಟ್ಟೆ. ನಂದು ಇವತ್ತು ಸಮಯ ಸರಿ ಇಲ್ಲ, ಸಮಯ ಸರಿ ಇಲ್ಲದೆ ಇರೋದಕ್ಕೆ ನಾನು ಈ ಥರ ಮಾಡಿರೋದು.
ಒಲ್ಲದ ಮನಸ್ಸು ಅಂದ್ರೆ
ನಾವು ಯಾರಿಗೆ ಯಾರಿಗೆ ಸಮಯ ಕೊಡಬೇಕಾದ್ರೂ ನಮ್ಮ ಸಮಯ ಕರೆಕ್ಟಾಗಿದ್ದಾಗ ಮಾತ್ರ ಕೊಡೋದು. ಇವತ್ತು ನನ್ನ ಸಮಯ ಕರೆಕ್ಟಾಗಿರ್ಲಿಲ್ಲ, ಆದರೆ ನಿನ್ನ ಬೇಡಿಕೆ, ನಿನ್ನ ಫಾಲೋ ಅಪ್ ನೋಡ್ಬಿಟ್ಟು ಇರ್ಲಿ ಅಂತ ನೀ ಸಮಯ ಕೊಟ್ಟೆ. ನೋಡು ಪರಿಸ್ಥಿತಿ.
ಒಲ್ಲದ ಮನಸ್ಸಲ್ಲಿ ಸ್ವಾಮೀಜಿ ಬಂದಿದ್ದಾರೆ ಅಂದ್ರೆ ಯಾವ್ದನ್ನ ನಲ್ಲೆಯ ಪ್ರಭಾವ ಇತ್ತ ಇವತ್ತು? ಅದಕ್ಕೋಸ್ಕರ ಕರೆಂಟ್ ಬರಬಾರ್ದು ಅನ್ನೋ ಬೇರೆ ಏನೇನೋ ಉದ್ದೇಶ ಇತ್ತ?
ಇವತ್ತಿನ ದಿನನೇ ಸರಿ ಇಲ್ಲ.
ಅದಕ್ಕೆ ರಾತ್ರಿ ಇಟ್ಕೊಂಡಿರೋದು.
ಏನ್ ಇಟ್ಕೊಂಡಿದ್ದೆ, ಏನ್ ಇಟ್ಕೊಂಡಿದ್ದೆ ಅಂತ ಗ್ಯಾಪ್ ಬೇಡ.
ಅಲ್ಲ, ನೀವು ಏನಾದ್ರು ಇಟ್ಕೊಳ್ಳಿ, ನಮ್ಮನ್ನ ಬಿಟ್ಬಿಡಿ,
ಎಲ್ಲಿಗೆ?
ನಾವು ಇಲ್ಲಿಂದ ನಿರ್ಗಮಿಸ್ತೀವಿ. ಯಾಕೆಂದ್ರೆ ಸರಿ ಹೊತ್ತಾದ್ರೂ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಈ ತರ ಸ್ವಾಮಿಗಳನ್ನ ಮಾತಾಡಿಸ್ತಿದ್ರೆ ನಮಗೆ ಏನೇನೋ ಕಾರ್ಯಗಳಿರ್ತವೆ, ಮಂತ್ರ ಹೇಳೋದು, ಮಠಕ್ಕೆ ಹೋಗಿ ಏನೇನೋ ಕೆಲಸ ಕಾರ್ಯಗಳಿರ್ತವೆ.
ನಿರ್ಗಮಿಸಿ
ಅದನ್ನ ನಿಮ್ಮ ಹತ್ರ ಎಲ್ಲ ಹೇಳಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ನಿಮಗೆ ಆ ವಯಸ್ಸು ಅಲ್ಲ.
ಅದೇ ಜಿಂಗಲ್ ಲಕ್ಕ ಲಕ್ಕ ಅದೇ.
ಅಲ್ಲ, ಯಾವಾಗ ನೋಡಿದ್ರು ಮಠ ಮಠ ಅಂತೀರಾ ನೀವು. ನಿಜವಾಗ್ಲೂ ಅಲ್ಲಿ ಕನ್ಯನ ಇಟ್ಟಿರೋದು ಮಠದ ಪೀಠಾಧಿಪತಿಯಾಗಿ ದೇವರ ಆರಾಧನೆ ಮಾಡೋದಕ್ಕ ಇಲ್ಲ ಕನ್ಯಾ ಆರಾಧನೆ ಮಾಡೋದಕ್ಕ? ನನಗೆ ಅರ್ಥ ಆಗ್ತಾ ಇಲ್ಲ ಅದು.
ಅವರೆಲ್ಲಾ ಲವ್ ಸ್ಟೋರಿಗಳಿಗಿಂತ ಗ್ರೇಟ್ ವಾಸ್ ಲವ್ ಸ್ಟೋರಿ.
ಅದೆಲ್ಲ.
ನಮ್ಮ ಮಠದಲ್ಲಿ ಹೂವು ಇದ್ದಾವೆ, ಹೂವಿನಂತಿರ ಕನ್ಯೆಯರು ಇದ್ದಾರೆ.
ಎರಡನ್ನೂ ಬಾಡ್ಸೋದು ನೀವೇ.
ನಿಮ್ಮಂಥವ್ರ ಕಣ್ಣು ದೃಷ್ಟಿ ಬಿದ್ದು ಬಿದ್ದು ಪಾಪ ಕನ್ಯೆಯರು ಹೊರಗಿನ ಪ್ರಪಂಚ ಏನಂತ ಇದೆ ಅಂದ್ರೆ ಇದೇ ತರ ನೀವು ಮಾತಾಡ್ತಿರಲ್ಲ ಅದೇ ತರ ಅಂತ ಇರೋದು.
ನೋಡಿ ಗುರುಜಿ,
ನೀವು ನೋಡೋ ರೀತಿ ಸರಿ ಇಲ್ಲ. ನೀವು ಹಿಂಗೆ ಮಾತಾಡ್ತಿದ್ರೆ ನಿಮಗೆ ಕನ್ಯೆ ಸುಳಿವೇ ಸಿಗಲ್ಲ ನಿಮಗೆ.
ಅದೇ ಎಲ್ಲಿ ಸಿಗ್ತಾರೆ ಎಲ್ಲ A tech ಫಿಗರ್ಗಳನ್ನೆಲ್ಲ ನೀವು ಮಠದಲ್ಲಿ ಇಟ್ಕೊಂಡ್ಬಿಟ್ರೆ ನಮ್ಮ ಅಂಥವ್ರಿಗೆಲ್ಲ ಸ್ಕ್ರ್ಯಾಪೇ.
ಸೀಕ್ರೆಟ್ ನಮ್ಗೆ ಸಿಗ್ತಿರೋದು.
ಅವರೆಲ್ಲ
ಸೀಕ್ರೆಟ್ ಆಗೆ ಎಲ್ಲ ಕೇಳ್ಕತಮ್ಮ.
ಹಂಗಲ್ಲ, ಅವ್ರ ಹೈಟೆಕ್ ಫಿಗರ್ಗಳೆಲ್ಲ ಬಂದಿರೋದು ನನ್ನ ಜೊತೆ ಸಂಸಾರ ಮಾಡೋಕ್ಕಲ್ಲ, ಮನಸ್ಸು ಇಚ್ಛೆಯಿಂದ ಮಠದ ಸೇವೆ ಮಾಡೋದಕ್ಕೆ ಬಂದಿರೋದು.
ದುಕಾನ್ ಬಂದ್ ಅದೇ ಕೋಲನ್ನ ಕೋಲೋ ಅಂತ ನಿಂತಂದು.
ಆ ಕೋಲಣ್ಣ ಕೋಲು ಆಡೋದು ಇಬ್ರು ಹುಡುಗರು.
ಓ, ಹಾಗಾದ್ರೆ ಗುರೂಜಿ ಗೇನಾ ಸುಮ್ಮನೆ ಪ್ರಪಂಚಕ್ಕೆ ಗಂಡ್ಸು ಅಂತ ತೋರ್ಸ್ಕೊಳಕ್ಕೆ ಕನ್ಯನ್ ಇಟ್ಕೊಂಡಿದಾರ?
ಹೌದಾ?
ನಿಮ್ಗೂ ಹಂಗೆ ಅನಿಸ್ತಾ ಇಲ್ವಾ?
ಹೌದು ಹೌದು ಹೌದು.
ಈಗ
ತಾನೇ ಬಂದಿದೆ ಬ್ರೇಕಿಂಗ್ ನ್ಯೂಸ್, ಮಠದಲ್ಲಿರುವುದು ಗುರೂಜಿ ಅಲ್ಲ, ಗೇ.
ಕೋಲ
ಕೋಲನ್ನ ಕೋಲೋ ಕೋಲಾಟ ಅನ್ನುತ್ತಿರುವ ಗುರೂಜಿಗಳು.
ಗುರೂಜಿಗೆ ಗುರೂಜಿಗೆ
ಜೈ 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 ಜೈ.
ಗುರುಜಿ ಘೇ, ಗುರುಜಿ ಘೇ.
ಅದು ಹೇಳೋದು.
ಇದನ್ನು ಯಾರು ಮನಸ್ಸಲ್ಲಿ ಇಟ್ಕೋಬೇಡಿ, ಇದು ತಮಾಷೆಗೆ ಮಾತ್ರ ಮಾಡ್ತಿರೋದು, ಯಾವುದೇ ಇದ್ರ ಬಗ್ಗೆ ಅಲ್ಲ, ಇದು ತಮಾಷೆಗೆ ಮಾತ್ರ.
ಇದು ಯಾರಿಗೂ ವೈಯಕ್ತಿಕವಾಗಿ ಅನ್ವಯಿಸುವುದಿಲ್ಲ.
ಅನ್ವಯಿಸುವುದಿಲ್ಲ.
ಕೇವಲ ಈ ಸನ್ನಿವೇಶವನ್ನು ಕೇವಲ ಮನರಂಜನೆಗಾಗಿ.
ನೋಡಿ,
ನೋಡಿ, ನಾಯಿಗೂ ಇಷ್ಟ ಇಲ್ಲ ಮಾಡ್ತಿರೋದು.
ಅಲ್ಲ, ನೀವು ಇಷ್ಟ ಇಲ್ಲ ಅಂತೀರಾ, ಗುರೂಜಿ ಮಾತಾಡ್ತಾ ಇದ್ರೆ ಆ ವೈಬ್ರೇಷನ್ಗೆ ಕಾಲಭೈರವ ಮಾತಾಡ್ತಿರೋದು. ನಿಮ್ಮಂತ ನಮ್ಮಂತ ಅಜ್ಞಾನಿಗಳಿಗೆ ಇವೆಲ್ಲ ಅರ್ಥ ಆಗದಿರೋ ವಿಷಯ.
ಆ ಕಾಲಭೈರವನ್ನ ಇಲ್ಲಿಗೆ ಕರೆಸಿದ್ದೆ ನಾನು. ನಿಮ್ಮ ಈ ತಲೆಹರಟೆ ಮಾತುಗಳಿಂದ ನನಗೆ ಬೇಸರವಾಗಿ ನಾನೇ ಕಾಲಭೈರವನ್ನ ಕರೆಸಿದ್ದೆ. ನೋಡಿ ನಮ್ಮ ಪವರ್ ಹೆಂಗಿದೆ.
ನನ್ನ ಮೇಲೆ ಆಣೆ ಇಟ್ಟು.
ಕರೆಂಟ್ ಬಂದಿಲ್ಲ ಗುರೂಜಿ, ಪವರ್ ಇಲ್ಲ.
ಕರೆಂಟ್ ಏನಕ್ಕೆ ಬಂದಿಲ್ಲ ಅಂದ್ರೆ ಹೇಳ್ತಿಲ್ವಾ, ನಾನು ಹೊರಟಿರೋ ಟೈಮೇ ಸರಿ ಇಲ್ಲ, ಸಮಯ ಸರಿ ಇರಲಿಲ್ಲ. ಈ ಸಂಜೆಯ ಹಿಂಸೆಯಿಂದಾಗಿ ನಾನು ಏನಂತಾರೆ ಇದಕ್ಕೆ, ಸಂದರ್ಶನ ಅಲ್ಲ,
ರ್ಯಾಪಿಡ್ ಹತ್ಕೊಂಡ್ಬಂದ್ಬಿಟ್ಟೆ, ರ್ಯಾಪಿಡ್ ಹತ್ಕೊಂಡ್ಬಂದ್ಬಿಟ್ಟೆ.
ನೀನು ಹಿಂಸೆ ಮಾಡಿದ್ಕೆ ಸಂಜೆಯ ಈ ಸಂದರ್ಶನಕ್ಕೆ ಬಂದೆ. ಅಲ್ಲಿ ನೋಡಿ ಬರ್ಬೇಕಾರೆ 4 ಕನ್ಯೆಯರು ಸಿಕ್ಕಿರು, 3 ಜನ ಸಿಗ್ಬೇಕಾಗಿತ್ತು, 4 ಜನ ಸಿಕ್ಕಿರು. ಅಲ್ಲೇ ಅಂದ್ಕೊಂಡೆ, ಓಹೋ ನನ್ನ ಸಮಯ ಸರಿ ಇಲ್ಲ ಅಂತ ವಾಪಸ್ ಹೋಗೋಣ ಅಂದ್ಕೊಂಡೆ. ನಿನಗೆ ಸಮಯ ಕೊಟ್ಟಿದ್ರಿಂದ ಬಂದಿದ್ದೀನಿ. ನಿನ್ನ ಸಮಯ ಇನ್ನ 20 ನಿಮಿಷ, ನಾನು ಹೊರಡ್ತೀನಿ.
ಓ, ಸೊ ಇವಾಗ ರೋಡಲ್ಲಿ ನೋಡಿರೋ 3 ಕನ್ಯೆಯರಿಗೋಸ್ಕರ ನೀವು 20 ನಿಮಿಷ ಟೈಮು.
4 4
ಓ, ಮೂವರಿದ್ರೆ ತ್ರೀಸಮ್ಮು, 4 ಜನ ಇದ್ರೆ ಆಸಮ್ಮ.
4 ಸಮ್ 4 ಸಮ್
ಹೇಗೆ ಅಂದರೆ E is equal to MC square ಅಂತೀರಾ?
ಇನ್ಫಿನಿಟಿ. ಸ್ಕ್ವೇರು ಕ್ಯೂಬು ಅವೆಲ್ಲ ಇಲ್ಲ, ಇನ್ಫಿನಿಟಿ.
ನೋಡಿ ಗೈಸ್, ಇದು ನಮ್ಮ
ಗೇಸ್ ನೋಡಿ ಗೇಸ್.
ನೋಡಿ, ಈ ಗಾಯ್ಸ್ಗೂ ಗೇಸ್ಗೂ ತುಂಬ ವ್ಯತ್ಯಾಸ ಇದೆ. ಗಾಯ್ಸು ಒಂದು ಹುಡುಗಿ ಜೊತೆ ಇರ್ತಾರೆ, ಅವನು ಗಂಡಸು ಅಂತ ಪ್ರೂವ್ ಮಾಡ್ಕೊತಾನೆ. ಈ ಮಠಾಧಿಪತಿಗಳೇನಿದ್ದಾರೆ ನಮ್ಮ ಜೊತೆ ಇರೋರು ಇವತ್ತು, ಅವರ ಮಠ ಎಲ್ಲ ಹುಡುಗಿರೇ ಇದ್ದರು ಗೇಸ್ ಏನು ಮಾಡೋಕ್ಕಾಗಲ್ಲ, ಅವ್ರು ಪ್ರೂವ್ ಮಾಡ್ಕೋಬೇಕು ನಾನು ಅದಲ್ಲ ಅಂತ. ಸೊ ಹಂಗೆ ಇಟ್ಕೊಂಡಿರ್ತಾರೆ.
ನಾನು ಪ್ರೂವ್ ಮಾಡ್ಕೊಳೋದಿದ್ರೆ ಮಠ ಯಾಕಪ್ಪ ಕಟ್ತಿದ್ದೆ?
ಯಾರಿಗ್ ಗೊತ್ತು,
ನಾಲ್ಕು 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 ಮಕ್ಕಳು ಮಾಡ್ಕೊಂಡು ಆರಾಮಾಗಿರ್ತಿದ್ದೆ. ನಾನು ಹೇಳಲಿಲ್ವಾ? ಅವಾಗಲೇ ಹೇಳ್ದೆ.
ಅಲ್ಲ ಅಲ್ಲ, ಇದು ಗುರೂಜಿಗಳು ಹೇಳ್ತಿರೋದು ತಪ್ಪು. ಯಾಕಂದ್ರೆ ದಿನ ಒಂದೇ ಐಸ್ ಕ್ರೀಮ್ ತಿನ್ನೋದಕ್ಕೂ ದಿನ ಬೇರೆ ಬೇರೆ ಐಸ್ ಕ್ರೀಮ್ ತಿನ್ನೋದಕ್ಕೂ ಡಿಫ್ರೆನ್ಸ್ ಇದೆ. ಅದು ಗುರೂಜಿ ದಿನ ಒಂದೇ ಐಸ್ ಕ್ರೀಮ್ ಚೂಸ್ ಮಾಡಿಲ್ಲ, ದಿನಕ್ಕೊಂದು ಐಸ್ ಕ್ರೀಮ್ ಚೂಸ್ ಮಾಡಿದ್ದಾರೆ, ಅದಕ್ಕೋಸ್ಕರ.
ಒಂದಿನ ಸ್ಟ್ರಾಬೆರಿ, ಒಂದಿನ ಬಟರ್ ಸ್ಕಾಚು, ಏನು ಹೇಳ್ತೀರಾ ಅದ್ರ ಬಗ್ಗೆ?
ನಾವು ಈ ವಯಸ್ಕರಲ್ಲದ ವಯಸ್ಕರ ಜೊತೆ ಸೇರ್ಕೊಂಡು ಏನೇನೋ ಮಾತಾಡ್ತಿದ್ದೀರಾ, ನಿಮ್ಮ ನಿಮ್ಮ ಅನುಭವನ ನಮ್ಮ ಮಠಾಧೀಶರ ಮೇಲೆ ಹಾಕ್ತಿದ್ದೀರಾ. ಎಲ್ಲ ಮಠಾಧೀಶರು ಹಿಂಗಲ್ಲ. ಯಾಕೆ ಎಲ್ಲ ಮಠಾಧೀಶರನ್ನ ಆ ಥರ ನೋಡ್ತೀರಾ? ಉದಾಹರಣೆ ಕೊಡ್ರಿ, ಯಾರ್ಯಾರಿದ್ದಾರೆ ಆ ಥರ?
ಮನೋಹರ ದೀಕ್ಷಿತ್. ಇವತ್ತು ನಮ್ಮ ಎದುರುಗಡೆ ಇರೋ ಸ್ವಾಮೀಜಿಗಳೇ ಒಂದು ದೊಡ್ಡ ಉದಾಹರಣೆ.
ಪ್ರೂಫ್ ತೋರಿಸಿ, ಪ್ರೂಫ್ ತೋರಿಸಿ ಮಾತಾಡಬೇಕು.
ಸತ್ಯ ಸತ್ಯ ಸತ್ಯ, ಇದು ಸತ್ಯ, ಇದು ಸತ್ಯ ಸತ್ಯ
ನೋಡಿದ್ರಾ? ಪ್ರೂಫ್ ಕೇಳಿದ್ರೆ ಅಲ್ಲಿ ನೋಡಿ, ಅಲ್ಲಿ ತೋರಿಸಿ.
ಸತ್ಯ
ತಾಯಿಗಿಂತ ಸತ್ಯ ಬೇಕಾ?
ಸತ್ಯ.
ನೋಡಿ ಅಲ್ಲಿ.
ಯಾರು?
ಇದು ನಮ್ಮ ಗುರೂಜಿ ಜೊತೆ ಮಾತುಕತೆ ಮತ್ತು ನಮ್ಮ ಅಜಯ್ ಅವರು ಒಸಾಕ ನ್ಯೂಸ್ ಕಡೆಯಿಂದ ಅವ್ರ ಜೊತೆ ಮಾತುಕತೆ ಇದಾಗಿರುತ್ತೆ. ಹೆಂಗಿತ್ತು ಅನ್ನೋದು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಬಾಯ್.